ಸಿದ್ದರಾಮಯ್ಯನವರ ಪಾಲಿಗೆ ಇವತ್ತು ಬಹಳ ಮಹತ್ವವಾಗಿರ್ತಕ್ಕಂಥ ದಿನ ವೀಕ್ಷಕರೇ. ಯಾಕಂದ್ರೆ ಕರ್ನಾಟಕ ಹೈಕೋರ್ಟ್ ಇವತ್ತು ಸಿದ್ದರಾಮಯ್ಯನವರ ಮುಂದಿನ ಭವಿಷ್ಯವನ್ನ ಬರೆಯುತ್ತೆ. ಬೆಳಗ್ಗೆ 10:30ಕ್ಕೆ ಸಿದ್ದರಾಮಯ್ಯನವರ ಭವಿಷ್ಯ ನಿರ್ಧಾರವಾಗುತ್ತೆ. ಯಾಕೆಂದ್ರೆ ಮೂಡಾ ಕೇಸನ್ನ ಸಿಬಿಐಗೆ ಕೊಡಬೇಕಾ ಬೇಡವಾ ಅನ್ನುವ ನಿರ್ಧಾರ ಇವತ್ತಾಗುತ್ತೆ. ಇವತ್ತು ಬೆಳಗ್ಗೆ 10:30ಕ್ಕೆ ಹೈಕೋರ್ಟ್ನಿಂದ ಮೆಗಾ ತೀರ್ಪು. ಜನವರಿ 27ರಂದು ತೀರ್ಪನ್ನ ಕಾಯ್ದಿರಿಸಿತ್ತು ಹೈಕೋರ್ಟ್. ಇವತ್ತು ಬೆಳಗ್ಗೆ ತೀರ್ಪನ್ನ ನೀಡಲಿದ್ದಾರೆ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠ. ಸೊ ಸಾಕಷ್ಟು ಕುತೂಹಲವನ್ನ ಕೆರಳಿಸಿರುವಂತಹ ಈ ಒಂದು ಬೆಳವಣಿಗೆ, ಒಂದು ವೇಳೆ ಏನಾದರೂ ಮೂಡಾ ಕೇಸನ್ನ ಸಿಬಿಐಗೆ ಕೊಟ್ಟರೆ, ವಿಚಾರಣೆಯನ್ನ ಸಿಬಿಐಗೆ ಕೊಟ್ಟರೆ, ತನಿಖೆಯನ್ನ ಸಿಬಿಐಗೆ ಕೊಟ್ಟರೆ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಯಾಕೆಂದ್ರೆ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕು ಅಂತ ಹೇಳಿ ಪ್ರತಿಪಕ್ಷಗಳು ಸಹಜವಾಗಿ ಆಗ್ರಹವನ್ನ ಬಲ ಮಾಡಬಹುದು. ಆಲ್ರೆಡಿ ಮೂಡಾ ಕೇಸ್ಗೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ತನಿಖೆ ಆಗ್ತಾ ಇದೆ. ಆದ್ರೆ ಲೋಕಾಯುಕ್ತ ತನಿಖೆ ಪಾರದರ್ಶಕವಾಗಿಲ್ಲ, ಲೋಕಾಯುಕ್ತ ತನಿಖೆಯಿಂದ ನಾವು ನ್ಯಾಯವನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಸ್ನೇಹಮಯಿ ಕೃಷ್ಣ ಅವರು, ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ಅವರು ಹೈಕೋರ್ಟ್ ಮೆಟ್ಟಿಲೇರಿದ್ರು, ಸಿಬಿಐಗೆ ಕೊಡಬೇಕು ಇದರ ತನಿಖೆಯನ್ನ ಅಂತ ಹೇಳಿ. ಸೊ ಈ ಅರ್ಜಿಯ ವಿಚಾರಣೆ ನಡೆಸಿರ್ತಕ್ಕಂಥ ಹೈಕೋರ್ಟ್ ತೀರ್ಪನ್ನ ಕಾಯ್ದಿರಿಸಿತ್ತು. ಇವತ್ತು ಬೆಳಗ್ಗೆ 10:30ಕ್ಕೆ ತೀರ್ಪನ್ನ ಪ್ರಕಟ ಮಾಡುತ್ತೆ. ಒಂದು ವೇಳೆ ಏನಾದರೂ ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿರ್ತಕ್ಕಂಥ ಅರ್ಜಿಯನ್ನ ವಜಾಗೊಳಿಸಿದ್ರೆ ಹೈಕೋರ್ಟ್, ಸಿದ್ದರಾಮಯ್ಯನವರು ರಿಲೀಫ್ ಪಡ್ಕೊಳ್ತಾರೆ, ಸೇಫ್ ಆಗ್ತಾರೆ. ಇನ್ನು 3.5 ವರ್ಷಗಳ ಕಾಲ, ಅಂದ್ರೆ ಇನ್ನೂ ಉಳಿದಂತಹ ಅವಧಿಯ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರನ್ನ ಯಾರು ಮುಟ್ಟಕ್ಕಾಗೋದಿಲ್ಲ, ಯಾರು ಅಲುಗಾಡಿಸೋಕ್ಕಾಗೋದಿಲ್ಲ ಅನ್ನುವ ರೀತಿಯಲ್ಲಿ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶ ರವಾನೆಯಾಗುತ್ತೆ. ಒಂದು ವೇಳೆ ಏನಾದರೂ ಸಿಬಿಐಗೆ ಕೊಟ್ಟರೆ ತನಿಖೆಯನ್ನ, ಸಿದ್ದರಾಮಯ್ಯನವರು ಒಂದು ರೀತಿಗೆ ಅಡಕತ್ತರೆಯಲ್ಲಿ ಬಂದು ಸಿಲುಕಾಕೋತಾರೆ, ಒತ್ತಡ ಜಾಸ್ತಿ ಆಗುತ್ತೆ, ಅವರ ರಾಜೀನಾಮೆಗೆ ಒತ್ತಡ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ತೀವ್ರ ಕುತೂಹಲವನ್ನು ಕೆರಳಿಸ್ತಾ ಇರ್ತಕ್ಕಂಥ ಈ ಒಂದು ಬೆಳವಣಿಗೆ 10:30ಕ್ಕೆ ಕರ್ನಾಟಕ ಹೈಕೋರ್ಟ್ ಯಾವ ತೀರ್ಪನ್ನ ಕೊಡುತ್ತೆ ಅನ್ನೋದನ್ನ ಎಲ್ಲರೂ ಎದುರು ನೋಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಇನ್ನೂ 3.5 ವರ್ಷಗಳ ಕಾಲ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಮುಂದುವರಿತಾರಾ ಅಥವಾ ಸಿಬಿಐ ತನಿಖೆಯನ್ನ ಎದುರಿಸಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ನಿರ್ಮಾಣವಾಗಿ ಪ್ರತಿಪಕ್ಷಗಳ ಒಂದು ಒತ್ತಾಯದ ಮೇರೆಗೆ ರಾಜೀನಾಮೆಯನ್ನ ಕೊಡಬೇಕಾದಂತ ಒಂದು ಸಂದಿಗ್ಧ ಪರಿಸ್ಥಿತಿಗೆ ಬಂದು ನಿಂತ್ಕೊಳ್ತಾರಾ, ಅಥವಾ ಹೈಕೋರ್ಟ್ ಕೊಟ್ಟಂತ ತೀರ್ಪನ್ನ ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರಾ? ಈ ಎಲ್ಲ ವಿಚಾರಗಳು 10:30ಕ್ಕೆ ಗೊತ್ತಾಗುತ್ತೆ. ಸೊ ಇಡೀ ರಾಜ್ಯದ ಜನರ ಚಿತ್ತ ಇವತ್ತು ಕರ್ನಾಟಕ ಹೈಕೋರ್ಟ್ನತ್ತ ನೆಟ್ಟಿದೆ.